ವೇದಿಕೆಯು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಿಂದ ಪ್ರತಿ ವರ್ಷ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿರುವ ಹಲವರನ್ನು ಗುರುತಿಸಿ ಸನ್ಮಾನಿಸ್ತಾ ಇದೆ. ಈ ಬಾರಿಯೂ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿಗೆ ಹಲವರು ಆಯ್ಕೆಯಾಗಿದ್ದು ಜನವರಿ ಹದಿನಾಲ್ಕರಂದು ಸಾಗರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ವರದ ಸಿರಿ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ಪರಸ್ಪರ ವೇದಿಕೆಯವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ನೀಡಿರುವಂಥ ನಮ್ಮ ತತ್ವ ಫಲಕಾರರು ಶಿಶುನಾಳ ಶರೀಫರ ಹೆಸರಿನಲ್ಲಿ ನಾವು ಈ ಕ್ಷೇತ್ರದಲ್ಲಿ ಎಲ್ಲ ಸಮುದಾಯಗಳನ್ನು, ಬಹುಮುಖಿ ಸಮುದಾಯವನ್ನು ಒಗ್ಗೂಡಿಸ್ಕೊಂಡು ಹೋಗ್ತಾ ಇರುವಂಥ ಸಾಮಾಜಿಕ ಹೋರಾಟಗಾರರು ಮತ್ತು ಲೇಖಕರು, ಇವ್ರನ್ನ ಗುರುತಿಸಿ ಆ ಪ್ರಶಸ್ತಿಯನ್ನು ಪ್ರತಿ ವರ್ಷ ಕೊಡ್ತಾ ಇದ್ದೇವೆ. ಅಭಿನಂದನಾ ಪತ್ರವನ್ನು ಕೂಡ ವಿತರಣೆ ಮಾಡ್ತಾ ಇದ್ದೇವೆ. ಇಂಥ ಒಂದು ವರ್ಷ ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪನೆಯಾದ ಈ ವೇದಿಕೆ ಬಹಳ ವಿಭಿನ್ನವಾದ ಸಾಹಿತ್ಯದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಮೂಲತಃ ನಮ್ಮ ಸಾಗರ ಸಂಸ್ಕೃತಿಯ ತವರು. ಇಂಥ ಊರಲ್ಲಿ ನಮ್ಮದು ಒಂದು ಪುಟ್ಟ ಸೇವೆಯನ್ನು ಶುರು ಮಾಡೋದಕ್ಕೆ ನಾವು ಎರಡು ಸಾವಿರದ ನಾಲ್ಕರಲ್ಲಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದೀವಿ. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತು ವರ್ಷ. ನಮ್ಮ ಈ ಸಾಹಿತ್ಯ ವೇದಿಕೆಯ ಗೌರವಾಧ್ಯಕ್ಷರಾಗಿ ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳಾದ ಡಾಕ್ಟರ್ ನಾ ಡಿಸೋಜ ಅವರಿದ್ದಾರೆ. ಡಾಕ್ಟರ್ ಜಿ ಎಸ್ ಭಟ್ ಗೌರವಾಧ್ಯಕ್ಷರಾಗಿದ್ದಾರೆ. ನಾನು ಅದಕ್ಕೆ ಅಧ್ಯಕ್ಷನಾಗಿ, ನಮ್ಮ ಎಸ್ ಎಂ ಗಣಪತಿಯವರು ಕಾರ್ಯದರ್ಶಿ, ಎಂ ಸಿ ವೀರಪ್ಪ ಕಾರ್ಯದರ್ಶಿ, ಖಜಾಂಚಿಯಾಗಿ ದತ್ತಾತ್ರೇಯ ಬೊಂಗಾಳೆ. ಇಷ್ಟು ವರ್ಷ ನಾವು ಕೆಲಸ ಮಾಡಿದ್ದೇವೆ. ಅಂದರೆ ರೆವರೆಂಡ್ ಎಫ್ ಕಿಟೆಲ್ ಪ್ರಶಸ್ತಿಯನ್ನು ಒಬ್ಬ ಕ್ರಿಶ್ಚಿಯನ್ ಬರಹಗಾರರಿಗೆ ಕೊಡಬೇಕು, ಹಾಗೆ ಸಂತ ಶಿಶುನಾಳ ಶರೀಫರನ್ನು ಆ ಪ್ರಶಸ್ತಿಯನ್ನು ಮುಸ್ಲಿಮರಿಗೆ ಕೊಡಬೇಕು ಅಂತ ವಿಭಜನೆಯನ್ನು ಮಾಡ್ಕೊಂಡಿರಲಿಲ್ಲ. ಆದರೆ ಮೊದಲ ವರ್ಷ ಹಾಗೇನೇ ಆಯ್ಕೆ ಆದಾಗ ಅದೊಂದು ಆಕಸ್ಮಿಕ ಆಗಿತ್ತು. ಅದ್ರ ಬಗ್ಗೆ ಪ್ರಶ್ನೆ ಬಂತು, ಇದರ ಆಶಯಕ್ಕೆ ವಿರುದ್ಧ ಅಲ್ವಾ ಅನ್ನೋ ಪ್ರಶ್ನೆ. ಹಾಗಾಗಿ ನಾವು ರೆವರೆಂಡ್ ಎಫ್ ಕಿಟೆಲ್ ಪ್ರಶಸ್ತಿಯನ್ನು ಕ್ರಿಶ್ಚಿಯನ್ ಲೇಖಕರಿಗೆ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಆ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಲಿಲ್ಲ. ಹಾಗಾಗಿ ಈ ವರ್ಷ ಅದರ ಆಯ್ಕೆ ಬಹಳ ಭಿನ್ನವಾಗಿದೆ. ಹಾಗೆ ಸಂತ ಶಿಶುನಾಳ ಶರೀಫ ಪ್ರಶಸ್ತಿಗೆ ಈ ವರ್ಷ ಆಯ್ಕೆಯಾಗಿರುವಂಥ ಒಬ್ಬ ಯುವ ಪ್ರತಿಭಾವಂತ ಕವಿ, ಆ ಹೆಸರುಗಳನ್ನು ಸರ್ ಪ್ರಕಟ ಮಾಡ್ತಾರೆ. ಅವರು ಕೂಡ ಒಂದು ಪ್ರಶ್ನೆಯನ್ನು ಕೇಳಿದರು, ನಾನು ಮುಸ್ಲಿಂ ಅನ್ನೋ ಕಾರಣಕ್ಕೆ ಶಿಶುನಾಳ ಶರೀಫ ಅವಾರ್ಡ್ ಕೊಡ್ತಾ ಇದ್ದೀರಾ ಅಂತ. ಇಲ್ಲ ಸರ್, ಕಳೆದ ವರ್ಷ ಅದೊಂದು ಕಾಂತಾವರದ ನಾ ಮುರಸಾಲಿಯವರಿಗೆ ಕೊಟ್ಟಿದ್ದೀವಿ ಅನ್ನೋ ವಿಷಯವನ್ನು ಅವರಿಗೆ ವಿವರಿಸಿ ಹೇಳಿದ ಮೇಲೆ ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಉಪನ್ಯಾಸ, ಗೋ ಗೋಷ್ಠಿಗಳು, ಸಂವಾದಗಳು, ಹೊಸ ಓದು ಅನ್ನುವಂಥ ಒಂದು ಹೊಸ ಮಾಲಿಕೆಯನ್ನು ನಾವು ಶುರು ಮಾಡಿದ್ವಿ. ಎಲ್ಲ ಕಡೆ ಅದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳು ಬಂದು ಒಂದು ಕೃತಿಯನ್ನು ಇಟ್ಕೊಂಡು ಆ ಕೃತಿಯನ್ನು ಓದಿಸಿ ಓದಿರುವಂಥ ಒಂದು ಇಪ್ಪತ್ತ್ ಮೂವತ್ತು ಜನ ಲೇಖಕರನ್ನ ಒಗ್ಗೂಡಿಸ್ಕೊಂಡು ಮಾಡ್ತಾ ಇರುವಂಥ ಒಂದು ವಿಭಿನ್ನ ವಿಭಿನ್ನವಾದ ಹೊಸ ಓದು ಮಾಲಿಕೆ ಹದಿಮೂರು ಪುಸ್ತಕಗಳ ಓದು ಆಗಿದೆ ಪ್ರತಿ.
ವರ್ಷ ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪನೆಯಾದ ಈ ವೇದಿಕೆ.